ಸಂಜೀವಿನಿ ಪರ್ವತ ತರಕ್ ಹೋದ್ ನಮ್ಮ ಬಾಸಿಗೆ ಕನ್ಫ್ಯೂಸ್ ಆಗದಿಕ್ಕಿಡೀ ಪರ್ವತನೇ ಎತ್ಕೊಂಬಂದ್ರು. ಇನ್ನು ಅವ್ರ ಭಕ್ತ ನಾನು. ಗಾಡಿಲಿ ಒಂಚೂರು ಆಯಿಲ್ ಇಕ್ಕಿದ್ರೇನೆ ಬಿಡಲ್ಲ ನಾನು. ಇನ್ನ ಬಾಡಿಲ್ ಬ್ಲಡ್ ಬರಂಗ್ ಮುಟ್ಟಿದ್ಯಾ, ನಿನ್ನೊಂದು ಬಿಡ್ತೀನಿ ನಾನಲ್ಲಿ.
Bye, love you.
Love you mental.
Love you, love you.
ಬೆಳಿಗ್ಗೆ ಒಬ್ಳು ರಾತ್ರಿ ಒಬ್ಳು ಅಂತ ಲವ್ ಮಾಡ್ತಿದ್ಯಾ, ಮುಂದೆ ನಿನ್ ಜೀವನ ಹೆಂಗಿರುತ್ತೆ ಗೊತ್ತಾ?
ಇದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ನಿಮ್ಮದೇ?
ಎಲ್ಲ ನಂದು, ಎಲ್ಲ ನಂದು
ಏ ಸೂಪರ್. ಸೊ ಇದು ಕರ್ನಾಟಕ ಲವ್ಸ್ ಕೇರಳ ಅಂತಂದರೆ ಎರಡು ರಾಜ್ಯದಲ್ಲಿರೋರ್ದು ಸ್ಟೋರಿ.
ಮೇಡಮ್. ಇಬ್ಬರು ಹೀರೋಯಿನ್ ಇದರಲ್ಲಿ.
ಅದೇ ಬೆಳಗ್ಗೆ ಒಬ್ಬಳು ಸಾಯಂಕಾಲ.
ಹಾಂ, ಬೆಳಿಗ್ಗೆ ಅಂದರೆ ಕತೆ ಬೇರೆ ಐತೆ ಮೇಡಮ್. ಮಾಡ್ತಾಯಿದ್ದೀವಿ.
ಚೆನ್ನಾಗಿದೆ sir, all the very best, ಒಳ್ಳೇದಾಗಲಿ.
Thank you, thank you.
ಚೆನ್ನಾಗಿದೆ, ಟ್ರೇಲರ್ ಚೆನ್ನಾಗಿದೆ. ಅಂದರೆ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿರೋದಾ ನೀವು?
ಹಾಂ, ನಾನು ಒಂದು ಎರಡು ಮೂರು ಶಾರ್ಟ್ ಫಿಲಮ್ಗಳು ಮಾಡಿದ್ದೆ.
ಮಾಡಿದ್ದೀರಾ, ಚೆನ್ನಾಗಿದೆ. ಶಾರ್ಟ್ಸ್ ಎಲ್ಲ ತೆಗ್ದಿರೋದು, ಆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲೆಲ್ಲ ಮಾಡಿರೋದೆಲ್ಲ ಚೆನ್ನಾಗಿದೆ. Really very nice.
Thank you.
So ಎಷ್ಟು ನಿಮಿಷ ಇದೆ ಇದು?
ಮೇಡಮ್, ನನಗೆ ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಬಂದಿದೆ ಫಸ್ಟ್ ಎಪಿಸೋಡ್.
ಓಕೆ, ಎಷ್ಟು ಎಪಿಸೋಡ್ಸ್ ಮಾಡ್ತೀರಿ?
ಟೆನ್ ಎಪಿಸೋಡ್ಸ್ ಮಾಡ್ತಾಯಿದ್ದೆ.
Ten okay, ಹಾಂ ಹಾಂ.
owner ಅವ್ರಿಗೆ ಕತೆ ಹೇಳಿದಾಗ, ಇಲ್ಲ ಮಗ ಚೆನ್ನಾಗೈತೆ ಮಾಡು ಅಂತ ಅಂದ್ಬಿಟ್ಟು ಅವರೇ ಸಪೋರ್ಟ್ ಮಾಡಿ ಮಾಡ್ತಾರೆ.
ಇಲ್ಲ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಥರ ಅಂತ ಅನಿಸ್ತು.
ಒಂದು ಎತ್ಕೊಂಬರೋಣ.
ಕರೆಕ್ಟ್, ವೆರಿ ನೈಸ್ ಸರ್, ಒಳ್ಳೇದಾಗಲಿ, ಆಲ್ the very best. ಈಗ ತಾನೇ ಕರ್ನಾಟಕ ಲವ್ಸ್ ಕೇರಳ ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಸ್ಟೋರಿಯ ಒಂದು ಸಣ್ಣ ಟ್ರೇಲರ್ನ ನೋಡಿದೆ. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಹೊಸಬ್ರು ಎಲ್ಲ ಸೇರಿ ಒಂದು ಬ್ಯೂಟಿಫುಲ್ ಆದ ಪ್ರಯತ್ನ ಮಾಡಿದ್ದಾರೆ. ನನಗಂತೂ ಆ ಟ್ರೇಲರ್ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಇಷ್ಟ ಆಯಿತು. First of all, Karnataka loves Kerala ಅಂದ ತಕ್ಷಣ ಇದೇನು ಎರಡು ರಾಜ್ಯಗಳ ಮಧ್ಯೆ ಇರುವಂಥ ಕಥೆನಾ ಅಥವಾ ಎರಡು ರಾಜ್ಯದಲ್ಲಿರುವಂಥ ಹುಡುಗ ಮತ್ತು ಹುಡುಗಿ ನಡುವೆ ನಡೆಯುವಂಥ ಪ್ರೇಮ ಕಥೆನಾ? ಅದ್ರ ಮಧ್ಯೆ ಏನು ಅಂದರೆ ತಲೆಗೆ ಇನ್ನೊಂದು ಹುಳ ಬಿಟ್ಟರು, ನೀನು ಬೆಳಗ್ಗೆ ಒಬ್ಳನ್ನ ರಾತ್ರಿ ಒಬ್ಳನ್ನ ಪ್ರೀತಿಸಿದ್ರೆ ನಿನ್ನ ಕಥೆ ಏನಾಗುತ್ತೆ ನೋಡು ಅಂತ. ಸೊ ಒಂಥರ ಏನಂತಾರೆ, ಪ್ರೀತಿಲಿ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಮೊದಲನೇ ಚಿತ್ರ ಅಂತ ಅನಿಸುತ್ತೆ ನನಗೆ. ಎಮ್ ಎಮ್ ಕೆ ಬಾಲು ಅವರು ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿರೋಂಥ ಲೋಕೇಶ್ ಅವರು ಅವರೇ ಸ್ಕ್ರೀನ್ ಪ್ಲೇ ಮಾಡಿ, ಡೈರೆಕ್ಷನ್ ಮಾಡಿ, ಆ್ಯಕ್ಟ್ ಕೂಡ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಅವರು ರಿಯಲ್ ಲೈಫಲ್ಲಿ ಮೆಕ್ಯಾನಿಕ್ ಅಂತೆ, ಇಲ್ಲೂ ಕೂಡ ಅದೇ ಸ್ಟೋರಿನ ಅವರು ಅಳವಡಿಸ್ಕೊಂಡು ತುಂಬಾ ಚೆನ್ನಾಗಿದೆ. ಅಂದರೆ ಅವರು ಒಂದು ಎಳೆನ ಬಿಟ್ ಬಿಚ್ಚಿಟ್ರು ನನ್ನ ಮುಂದೆ, ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ನೀವೇ ನೋಡಿ ಅದನ್ನು ಎಂಜಾಯ್ ಮಾಡಬೇಕು. ಯಾಕಂದರೆ ಫಸ್ಟೇ ಕತೆ ಗೊತ್ತಾಗ್ಬಿಟ್ರೆ ಆ ಸಸ್ಪೆನ್ಸ್ ಹೊರಟೋಗ್ಬಿಟ್ರೆ ಮಜಾ ಇರಲ್ಲ. ಆ್ಯಕ್ಚುಲಿ ನಿಜವಾಗ್ಲೂ ಚೆನ್ನಾಗಿದೆ. ಹೊಸಬ್ರ ಪ್ರಯತ್ನ ಅಂತ ಅನಿಸಲ್ಲ, ಯಾಕಂದರೆ ಆ ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಒಳಗಡೆ ನಡೆದಿರುವಂಥ ಸೀನ್ಸ್ ಆಗಿರ್ಬೋದು ತುಂಬ ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಹೊಸಬ್ರು ಏನೂ ಗೊತ್ತಿಲ್ಲ ಅನ್ನೋ ಥರನೂ ಅನಿಸಲ್ಲ. ಆಲ್ the very best ಇಡೀ ಟೀಮ್ಗೆ. ಹಾಗೆ ಜ್ಯೋತಿ ಮತ್ತು ಸಹನಾಗೂ ಕೂಡ ಆಲ್ the very best.
ಬೇಗ ಹೊರಗೆ ತನ್ನಿ ಈ ವೆಬ್ ಸೀರೀಸ್ನ. ಸೊ ಯೂಟ್ಯೂಬಲ್ಲಿ ರಿಲೀಸ್ ಆಗ್ತಾ ಇದೆ ಇದು. ಶಿವರತ್ನಮ್ಮ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲಲ್ಲಿ ಇದೇ ಏಪ್ರಿಲ್ ಆರನೇ ತಾರೀಕು ಕರ್ನಾಟಕ ಲವ್ಸ್ ಕೇರಳ ವೆಬ್ ಸೀರೀಸ್ ರಿಲೀಸ್ ಆಗ್ತಾ ಇದೆ. ಅದು ಅವತ್ತು ಶ್ರೀರಾಮನವಮಿ. ಜೈ ಶ್ರೀರಾಮ್ ಅಂತ ಹೇಳ್ತಾ ಎಲ್ಲರೂ ಈ ಬ್ಯೂಟಿಫುಲ್ ವೆಬ್ ಸೀರೀಸ್ಗೆ ಕೈ ಜೋಡ್ಸೋಣ, ಆಶೀರ್ವಾದ ಮಾಡೋಣ. ಆರನೇ ತಾರೀಕು ಎಲ್ಲರೂ ಇವ್ರಿಗೆ ಆಶೀರ್ವಾದ ನೀಡಬೇಕು. ಕನ್ನಡಿಗರು ಹೊಸ ಪ್ರಯತ್ನಕ್ಕೆ ಯಾವಾಗಲೂ ಕೈ ಜೋಡಿಸಿದ್ದೀರಿ. ಸೊ ಇವ್ರ ಮೇಲೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much. ಮತ್ತೊಮ್ಮೆ all the very best Karnataka loves Kerala. ಅನ್ನ ಅನ್ನ ಅಲ್ಲ.